ನೋಡ್ರಿ, ಇವಾಗ ಏನದ ಮೂರು ಪೇಟೆ ಅರ್ಧವ್ ರೀ. ಹಿಂಗೇನದ ಗೋಣಿ ಚೀಲ ಮುಂಜಾನೆ ಕಟ್ ಮಾಡಿವಲ್ಲ, ಇದ್ರನ್ನೇನದ ತೋಸಿಕೇಸಿ ಹಿಂಗೆ ಹಾಕಿಬಿಟ್ಟು ಹಿಂಗೆ ಮುಚ್ಚಿಬಿಟ್ಟಿವಿ ನೋಡಿ. ಯಾವ್ಡ್ರಿ ಇಲ್ಲ, ಈಗ ನೀರು ಹೊಡೆದೇ ಹಾಕಿದ್ದು ನಾನು. ಎಷ್ಟೊತ್ತಿಗೆ ಬಿಡ್ತಾವ ಸಾಲಿ?
11:30.
11:30ಗೆ. ಆಯ್ತು, ಜಲ್ದಿ ಬಾ. ಓಕೆ, ಬದನೆಕಾಯಿ ಅರಿವ ಹೊಲ್ದಾಗ. ಹಾಂ, ಅಣ್ಣ ವಾನ ಪ್ರಿಯ. ಹ್ಞೂ ಹ್ಞೂ ಏನು ಪಲ್ಯ ಮಾಡ್ರ?
ಕುಂಬಳಕಾಯಿ.
ಯಾಕವ್ವ ಸುಮ್ಮನೆ ಸಾಲಿಗೆ ಹೋದ್ರೆ ನೀ ಇನ್ನೂ ಹೋಗಿಲ್ಲ?
ಓದ್ನಿ.
ಹಾಂ.
ಓದ್ನಿ.
ಯಾಕೆ ಲೇಟ್ ಮಾಡ?
ಮಕ್ಕಳು ಹೋಗೇ ಇಲ್ಲ.
ಅವ್ರೆಲ್ಲ ಸುಮ್ಮಂದಿ ಆದ್ಮ್ಯಾಗೆ ನೀವು ಹೋಗ್ಬೇಕಾಯ್ದ. ಒಟ್ಟು ಮುಂಜಾನೆ ಹೋಗಂಗಿಲ್ಲ, ಎಲ್ಲ ಸುಮ್ಮಂದ್ಕಿಂತ ಮೊದಲಂತ ಹೋಗಂಗಿಲ್ಲ.
ಹೋದ್ರ.
ಅಲ್ಲ, ನಿನಗೆ ಎಂದ ನೆನಪಾದ ಮೊದಲಕ್ಕೆ ಹೋದ?
ನೆನಪಿಲ್ಲ.
ಹಾಂ.
ಇಲ್ಲ.
ಅಂದ್ರೆ ಭಾಳ ಮುಂದಿದ್ದು ಬಿಡ ಎಲ್ಲ ಕೆಲಸದಾಗ. ಟೈಮ್ 10 ಗಂಟೆ ಆಗಿದೆ ಇವಾಗ. ಗಾಯ್ಸ್, ಇವಾಗ ಊಟ ಮಾಡ್ತೀವಿ ರೀ.
ರೊಟ್ಟಿ ಸಜ್ಜೆ ರೊಟ್ಟಿ ಉಂಟ.
ಕೊಡು, ಏನನ್ ಕೊಡು.
ಜೋಳದ ರೊಟ್ಟಿ ಉಂಟ.
ಏನು ಪಲ್ಯ ಅದು?
ಕುಂಬಳಕಾಯಿ.
ಬೆಂಗಳೂರು ಕಡೆಗೆ ಇದಕ್ಕೆ ಸೋರೆಕಾಯಿ ಅಂತಾರಂತ, ಕುಂಬಳಕಾಯಿ ಅನ್ನಂಗಿಲ್ಲ ಅಂತ. ಒಂದು ವಿಡಿಯೋ ಮಾಡಿ ಹಾಕಿದೆ, ಭಾಳ ಮಂದಿ ಕಮೆಂಟ್ ಮಾಡಿದ್ರು.
ಹ್ಞೂ.
ಬರೇ ಅದಲ್ಲ ಎಲ್ಲಪ್ಪ, ಸೋರೆಕಾಯಿ ಅದು, ಕುಂಬಳಕಾಯಿ ಅಲ್ಲ ಅಂತ. ನಮ್ಮ ಕಡೆ ಕುಂಬಳಕಾಯಿ ಅಂತೀವಂದ್ರೆ ಯಾರು ಕೇಳೋಣ ನಮ್ಮ ಗಾಯ್ಸ್. ಜೋಳದ ರೊಟ್ಟಿ, ಕುಂಬಳಕಾಯಿ ಪಲ್ಯ ಊಟ ಮಾಡ್ತೀವ್ರಿ ಇವಾಗ. ಮನೆಗೆ ಹೋಗ್ತೇನೆ ರೀ, ಅಲ್ಲಿ ಆಟೋ ಅದ, ಆಟೋ ತಗೋ ಬರ್ತೀನಿ. ಯಾಕಂದ್ರೆ ಇವತ್ತು ಬದನೆಕಾಯಿ ಅದ, ನಮ್ಮ ಅವ್ವ ಬರ್ತಾಳಂಗಂತ ಕೇಳ್ತೀನಿ ಹಂಗೇನೆ. ಇಲ್ಲಿ ನಮ್ಮ ಮನೆ ಬಳಿ ಯಾವಾಗಲೂ ಒಂದು ನಾಯಿ ಇರ್ತದೆ. ನಾವು ಬಂದ್ರೆ ಕೂನ ಹಿಡ್ದು ಬಿಡ್ತದೆ ಜಲ್ದಿ. ಓಯ್, ಏನು ಮಾಡಕತ್ತಿ? ಉಂಡಿದ್ಯಾ? ಹೆಣ್ಣು ನಾಯಿ ವರ್ಷಕ್ಕೊಂದು ಎರಡು ಮೂರು ಮರಿ ಇತ್ತದೇನವ.
ಈತದ ಪಾಪ ದಕ್ಕನೆ ಒಲು.
ದಕ್ಕವಲ್ಲ.
ಹ್ಞೂ, ಈತದಲ್ಲ.
ಹಾಂ, ಏನು ಮಾಡಿದ ಅಡಿಗೆ?
ಬ್ಯಾಳಿ ಮಾಡೀನಿ, ಅನ್ನ ಮಾಡೀನಿ.
ಬ್ಯಾಳಿಲ್ಲ.
ಮನ್ಯಾಗ ಅದನ್ನ ಮಾನ ನಿಂಬೆ ಖಾರ ಹಾಯ್ಕೊಂಡಿ.
ಹ್ಞೂ ಹ್ಞೂ ಹ್ಞೂ
ಅದು ಬಾಯಿ ರುಚಿ ಬರ್ತದನಂತಂದು ಹಾಯ್ಕೊಂಡೆ.
ಹಾಂ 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 ಬಾಯಿಗೆ ರುಚಿ ಬರ್ತದನಂತ.
ಹ್ಞೂ, ಉಳ್ಳುಗಾತದಲ್ಲ.
ಹೌದೌದು.
ಅದೇ ಒಂದು ತುಟ್ಲಿಗೇನು ಹೋಗಮಂತನೇನಂತ.
ಯಾಕೆ ಎಲ್ಲಿಗೇನು ಹೋಗ್ಬೇಕಂತ ಮಾಡಿದೇನು?
ಎಲ್ಲಿಗೆಲ್ಲಪ್ಪ, ಎಲ್ಲಿಗೆ ಹೋಗಲಿ ನಾನ್ಯಾಕ ಅವು ತಟ್ ಹುಣ್ಸೆ ಖಾರಕ್ಕೆ ಮೆಣಸಿನ್ಕಾಯಿ ತುಂಬ ತೆಗ್ದು ನೆನೆ ಹಾಕಿದ್ರೆ ಆಯಿತು.
ಹ್ಞೂ, ಹುಂಜ ಖಾರ ಹರಿತಾನ?
ಕುಟ್ಟಿಟ್ಟಿನಿ ಒಳ್ಳಗ.
ವರ್ಷ ಏನು ಮಾಡ್ತೀಯ ಆಟಗ ಹುಂಚ ಖಾರ?
ಎಲ್ಲಿ 3-4 ವರ್ಷ ಆಯ್ತು ಕಲಿಸೇ ಇಲ್ಲ. ಒಣಮೋಕ ತಂದು ಕೊಟ್ಟು.
ಎಸ್, ನಮ್ಮ ಗಿಡದ ಇದ್ದುವ ಮಾಡ್ಕೊಲಿಲ್ಲ.
ಅಣ್ಣ ಅಣ್ಣ ಆಗಿತ್ತು ನೀವು ಮರಿಯ.
ಈಗ ಸದ್ಯ ಕಣ್ಣಾಗ್ಯಾವ, ಅವು ಬಡಿಬೇಕವು.
ಅದು ತಟ್ಗನ್ ಇರ್ಬೇಕಪ್ಪ ಮನ್ಯಾಗ.
ಉಳ್ಳಕ್ ಬರ್ತಂದೆ.
ಯಾವಾಗನ್ ಬಾಯಿ ರುಚಿಲಕ್ಕ ತಟ್ಕ ಹಾಯ್ಕೊಂಡು
ಒಟ್ಟು ನಿನಗೆ ನೋಡು ಬಾಯಿ ರುಚಿಲ್ಲ, ನನಗಂತದ್ ಬಗೆಹರಿಕಿಲ್ಲ ಅದು ಖಾರ.
ಉಣ್ಬೇಕು. BP correct ಇರ್ತದ ಹುಳಿ.
ಯಾವ್ದು ಹುಳಿಗೆ?
ಹಾಂ,
ಹುಳಿ ಜಾಸ್ತಿ ಆದ್ರ BP ಹೆಚ್ಚಾಗೇನ ಆತದನವ.
ಹೆಚ್ಚಾಗಲ್ಲ.
ಒಟ್ಟ BP ಕಮ್ಮಿ ಇದ್ದಾರ ಉಣ್ಬೇಕು ನೋಡು.
ಹ್ಞೂ, ಉಣ್ಬೇಕು ಹುಳಿ ಮ್ಯಾಗನ್ ಕರೆಕ್ಟ್.
ಹ್ಞೂ, ಈಗ ಅಪ್ಪಗೆ BP ಇತ್ತಲ್ಲ, ಹುಳಿ ಉಣ್ಬೇಡ ಅಂತ ಹೇಳಿದ್ರಲ್ಲ ಅದಕ್ಕೆ ಜಾಸ್ತಿ.
ಹುಂಚೆಹಣ್ಣು ಅಂಡಿ ಮಾಡ್ತದಲ್ಲ ನಾನು ಸಪ್ಪಂದೆ.
ಹಾಂ, BP ಇದ್ದದಕ್ಕ.
ಹ್ಞೂ,
ಅಲ್ಲ, ಅದಕ್ಕೆ ಸ್ವಲ್ಪ ಮಣ್ಣು ಹಾಕಂತ ಹೇಳಿದೆ, ಹಾಕೇ ಇಲ್ಲ.
ಹಾಕೇವಿ, ಕವತ್ತು ಹಾಕಿದ್ವಿ, ಮತ್ತು ನೀರು ಪೀರು ಹೊಡಿತೀವಿ.
ಅಲ್ಲ, ಸ್ವಲ್ಪ ತಂಪು ಹಿಡ್ಕಂತದ ಗಿಡ ಹಚ್ಚಗಾತದೆ. ಬಿಸಿಲು ಬಂತಲ್ಲ, ಗಿಡ ಒಣಗಾಕತ್ತದ.
ಇದು ಕೊಲ್ಲೆನೆ ಮರಿ ಇಟ್ಟಿಟ್ಟಪ್ಪ ದುರ್ಗಪ್ಪ ನಾಡು.
ಹ್ಞೂ, ಇದು ಯಾವ್ದು ಗಿಡ ಹೇಳ?
ತುಳಸಿ ಗಿಡ.
ಯಾವ್ದು?
ತುಳಸಿ, ತುಳಸಿ.
ತುಳಸಿ ಗಿಡ.
ತುಳಸಮ್ಮನ ಗಿಡನ ಏನು ಅಂತಾರಲ್ಲ ಯಪ್ಪ ಇವು.
ತುಳಸಿ ಗಿಡಗೆ
ತುಳಸಿ ಗಿಡ.
ಗಿಡ ಅಂದ್ರೆ ಗಿಡ ಆಗಿತ್ತು ಅವನು ಎಡ್ಡು.
ನೋಡ್ರಿ ಎಷ್ಟೊಂದು ದೊಡ್ಡದಾಗ್ಯದ ತುಳಸಿ ಗಿಡ. ಪೂಜೆ ಮಾಡ್ತಾಳ ನಮ್ಮ ದಿನ ಇದಕ್ಕೆ. ಗಾಡಿ ಚಾಲು ಮಾಡ್ತೀನಿ ಈಗ. ಇದಕ್ಕೆ ಸಾಟ್ರು ಒಂದಿಲ್ಲ, ಸಾಟ್ರು ಹೋಗ್ಯದ. ಸಾಟ್ರ ಅಲ್ಲ, ಬ್ಯಾಟ್ರಿ ಹೋಗ್ಯದ. ಹಗ್ಗ ಹೊಡೆದು ಚಾಲು ಮಾಡ್ಬೇಕು. ಇವಾಗ ಗಾಡಿ ಸ್ಟಾರ್ಟ್ ಐತೆ. ಆಟೋ ತೊಗೊಂಡ್ ಬಂದು ಕೇಸ್ ಇಲ್ಲಿ ನಿಂದ್ರಿಸೀನಿ ಇಲ್ಲಿ ನಮ್ಮ ದುಕಾನ್ ಮುಂದೆ. ಇವಾಗ ಸ್ವಲ್ಪ ಕೆಲಸ ಅದ, ಆ ಗೋಣಿ ಚೀಲಗಳೇನದ ಸ್ವಲ್ಪ ಹರಿಬೇಕು. ಏನು ಮಾಡಕತ್ತಿ?
ಗೋಣಿ ಚೀಲಗಳು ಆವ ಕಲಿ ತರ್ತಾನಿಲ್ಲ ಸಿಗಟ್ ಬಿ.
20 ರೂಪಾಯಿಗೆ ಒಂದು ಕೊಡ್ತಾರ ಅವ್ರು. ಯಾರು? ಏಯ್ ಏಯ್, ಅದೇನು ಮಾಡಕತ್ತಿ? ಅದನ್ನ ಹಿಡ್ಕ ಬಾ ಬಾ. ಗಾಯಸ್ ನೋಡ್ರಿ ಇಲ್ಲಿ, ಇಲ್ಲೊಂದದ ಇಲ್ಲೊಂದದ ಇಲ್ಲಿ ಮಕ್ಕಳಕ್ಕ. ಬಾ ಇಲ್ಲಿ ಬಾ, ಅಲ್ಲಿ ಇಲ್ಲಿ. ಒಳಗೆ ಕೊಡು. ಬಂತಲ್ಪ ದೇವ್ರ.
ಬಂದು.
ದೇವರಾಜ ಅವ್ರು ಬಂದಿಲ್ಲ ಇನ್ನ?
ಹೆಂಗ ನಮ್ಗಿಂತ ಫಸ್ಟ್ ಬಿಡ್ತದ ಸಾರಿ.
ಇನ್ನೂ ಬಿಟ್ಟಿಲ್ಲ ಇವತ್ತು.
ಹೆಂಗೆ ಗೊತ್ತಿಲ್ಲ. ಐಸ.
ಬದನೆಕಾಯಿ ಹರಿಯಕ್ಕೆ ಹೋಗ್ಬೇಕು ಈಗ, ಅದಕ್ಕೆ ರೆಡಿ ಮಾಡೀವಿ.
ನಾನು ಹೊಲಕ್ಕೆ ಬರ್ಬೇಕಂತ ಮಾಡಿದ್ದೆ.
ಅಂದ್ರೆ ನಾವು ಆದ್ರೂ ಬರ್ಬೇಕಂತ ಮಾಡಿದ್ದೆ ಏನು?
ಹಾಂ.
ಕ್ರಿಕೆಟ್ ಗಿರ್ಕೆಟ್ ಏನಿಲ್ಲ ಇವತ್ತು?
ಏನಿಲ್ಲ, ಟೈಮ್ ಇದ್ದಾಗ ಆಡ್ಬೇಕು, ಕೆಲಸ ಇದ್ದಾಗ ಯಾವ್ದು.
ಕೆಲಸ ಇದ್ದಾಗಿನ ಆಡಿದಪ್ಪ ಅಂದ್ರೆ ಅಲ್ಲಿಗೆ ಕಳಿಸ್ಬಿಡ್ತೀವಿ ನಾವು. ಏನು ಹಿಂದೆ ಮುಂದೆಲ್ಲ ಸ್ವಲ್ಪ ನೋಡೋದಾಗ ನೋಡಿ. ಕೆಲಸ ಇದ್ದಾಗಿನ ಕ್ರಿಕೆಟ್ ಅಂದ್ರೆ ಮಗನ ಮನೆಗೆ ಬರಬೇಡ, ಅಲ್ಲೇ ಕುಂತು ಬಿಡು.
ಈ ಬಕೆಟ್ ಮೂರು ತಗಲ್ಲ.
30.
ತಗೋ ಮೂರ್ ನಾಲ್ಕು ತಗೋ, ದೇವರಾಜನು ಬರ್ತಾನ.
ಆಯ್ ಬರ್ತಾಳ.
ಬರ್ತಾಳ.
ಇಲ್ಲ.
ಮನೆಗಳ ಬಂದ್ರೆ ಬರ್ತಾಳ ನೋಡಮ್ಮ.
ಹೇಳಿದ್ದೆ ಬಾ.
ಗಾಡಿ ತೊಗೊಬಂದಿಲ್ಲ ಈಗ ಎಲ್ಲಿದೆ? ಬುತ್ತಿ ಅದು ಕಟ್ಟಿಗೆಂದು ಪೂರಾ ರೆಡಿ ಆಗಿವಿ ಈಗ.
ಹಾಕ್ಬೇಕಂದೆ ಇದು.
ಎರಡು ಪದ್ರಲ್ಲಿ ಹಾಕಮ್ಮ ನಾವು.
ಅಲ್ಲ, ನಾನು ಅಳತಿ ಮಾಡತ್ತೀನಿ.
ಹಾಂ, ಆಯ್ತು.
ಈ ಮ್ಯಾಗಿಂದ ಅಡ್ಡ, ಕೆಳಗಿಂದ ಅಡ್ಡ.
ಹಾಂ, ತೆಳಗಿನ ಅಡ್ಡ ಅದಕ್ಕೆ. ಇವಾಗ ಏನು ಮಾಡ್ಬೇಕಂತ ಮಾಡೀವ್ರಿ ನಾವು? ಇವಾಗ ಬದನೆಕಾಯಿ ಇದ್ರ ತುಂಬ ಹರಿತೀವಲ್ಲ, ಈ ಚೀಲ ಏನದ ಇದು ತೋಸಿ ಹಾಕ್ಬೇಕಿದ್ರ ಮ್ಯಾಗ, ಅಂದ್ರೆ ಬದನೆಕಾಯಿ ಕೆಡಂಗಿಲ್ಲ.
ನೋಡಮ್ಮ ಹಿಡ್ಕೊ.
ಜೂಲ್ ಜೂಲ್ ಆತಂತ ನಾನು ಅಂತೀನಿ.
ಅದೇನು ಮಾಡಲ್ಲ, ತೋರ್ಸಿದ್ರೆ ಒತ್ತಿ ಹೋಗ್ಬಿಡ್ತದೆ.
ಏ, ಹಿಂಗೆ ಬ್ಯಾಡ, ಹಿಂಗೆ ಬ್ಯಾಡ, ಹಿಂಗೆ ಬ್ಯಾಡ ಬಿಡು. ರೇಜರ್ ಪತ್ತಿ ತೊಗೊಬಂದ್ರೆ ಸರಿ.
ರೇಜರ್ ಪಜ್ರಿ ಅರಿಯಲ್ಲ ಅದು.
ಹರಿತದ
ಅರಿಯಲ್ಲಪ್ಪ, ಜಗ್ಗಿ ಅರಿಯಲ್ಲ, ಸ್ವಲ್ಪ ಇರ್ತದೆ.
ನೋಡಿ. ಹ್ಞೂ, ಹಿಂಗೆ ತುಂಬ ತುಂಬೋದು, ಅದ್ರ ಮ್ಯಾಗ ಹಿಂಗೆ ತೋಸ್ಕೇಸಿ ಅದ್ರನ್ನ ಹಾಕಿ ಬಿಡೋದು. ಹೆಂಗದ ಐಡಿ?
ಚಲೋ ಅದ.
ಒಂದನ ಐಡಿ ಹಿಂಗೆ ಮಾಡ್ತಿದ್ದೆ ಏನಿಲ್ಲ.
ನೀನು ಮಂದಿ ನೋಡಿ ಮಾಡಕತ್ತೀವಿ.
ಮಂದಿನ ನೋಡೇನು ಮಾಡ್ತೀನಲ್ಲ, ನೀನೇನು ಮಾಡ್ತೇಳ? ಯಾರು ನೋಡಂಗಿಲ್ಲ, ಏನು ಮಾಡಂಗಿಲ್ಲ. ಇದ್ರಕ್ ಇದೊಂದು ಕೊಯ್ತೀನಿ. ರೇಜರ್ ಪತ್ತಿ ತೊಗೊಬಂದ್ರೆ ಹರಿಯಕ್ಕಿಲ್ಲ ಅಂತಂದಿಲ್ಲ. ಆ ರೇಜರ್ ಪತ್ತಿ ಎಷ್ಟು ಸ್ಮೂತ್ ಕೆಲಸ ಮಾಡಕತ್ತದ ಗೊತ್ತದ? ಬ್ಲೇಡ್ ಆ ಕರಗಸ್ಲಿಂದ ಕೊಯ್ಲಕೈತಿ, ಕಚ್ಚಿ ಬಿಚ್ಚಿ ಆಗಾಕತ್ತದ.
ಸ್ಮೂತ್ ಮಾಡಕತ್ತೀವಿ.
ಒಂದು ಕೈಲಿಂದ ಕೊಯ್ಯಕ್ಕೆ ಬರಕ್ಕಲ್ಲ.
ನಾ ಕೊಯ್ತು ನನ್ನ.
ನಿಂದ್ರ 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 ಹಿಡ್ಕ. ಇವು ಪೂರಾ ಏನದ, ಈಗ ಎರಡು ಚೀಲ ಕಟ್ ಮಾಡೀವ್ರಿ, 8 ಬಂದಾವ ಇಂಥವು ಸಣ್ಣ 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 ಎಂಟಾಗ್ಯಾವ. ಇದ್ರಾಗ ನಾಲ್ಕು, ಅದ್ರಾಗ ನಾಲ್ಕು ಆಗ್ಯಾವ. ಇದು ಯಾಕೆ ಕರಿಯಕತ್ತೀವಿ ಅಂದ್ರೆ ಬದನೆಕಾಯಿ ಏನದ ಒಣಗಿ ಬಿಡ್ತಾವ, ಅದ್ರ ಸಲಕ್ಕೆ ಏನದ ತೋಸಿ ಹಾಕ್ಬೇಕು.
ಮತ್ತ ಬ್ಲೇಡ್ ತಗೋ.
ಭಾಳ ಹುಷಾರಿ ನೋಡು, ಯಾವಾಗ ಏನು ಕೆಲಸ ಮಾಡೋದು ಕೊಡ್ಬೋದು. ಇದ್ರಾಗ ಎರಡು ಆತಾವ. ಇದ್ರಾಗ ನೀವು ಏನಾರು ಬದನೆಕಾಯಿ ತೋಟ ಮಾಡಿದ್ರಪ್ಪ ಅಂದ್ರೆ ಹಿಂಗೆ ಮಾಡ್ರಿ ನೋಡು. ಇಂಥ ಚೀಲ ತಗೋ ಬರ್ಬೇಕಾ, ಒಂದ್ರದಾಗ ನಾಲ್ಕು ಆಗಿಬಿಡ್ತಾವ. ಎರಡು ಭಾಗ, ಈಗ ಎರಡು ಕಟ್ ಮಾಡಿದ್ರ ಒಂದು ಉದ್ದ ಇತ್ತಲ್ಲ ಇದು, ಇದ್ರನ್ನೇನಾದ್ರು ಹಿಂಗೆ ಕಟ್ ಮಾಡಿವಿ, ಹಿಂಗೆ ಎರಡು ಭಾಗ ಮಾಡಿವಿ. ಇದು ಒಂದು, ಇದು ಒಂದು, ಮತ್ತು ಇದ್ರಾಗ ಈ ಕಡೆ ಭಾಗದಾಗ ಒಂದು, ಈ ಕಡೆ ಭಾಗದಾಗ ಒಂದು, ನಾಲ್ಕು ಆತಾವ. ಹೊಲ್ಕನ ಬಾ, ಸುಮ್ಮನೆ ಕೊಡ್ ಬಾ. ಹಾಂ,
ಆರಾಮಿದ್ದೀನಿ ಅಲ್ಗೈ.
ಆ ಹೊಲ ಅಂದ್ರೆ ಹೊಟ್ಟಿ ಬ್ಯಾನೆ ಆತಾವ, ಅದು ಬ್ಯಾನೆ ಆತಾವ. ಮನ್ಯಾಗಿರಂದ್ರೆ ಎಲ್ಲ ಕಡಿಮೆ ಆತಾವ. ನಡೆಯಲಿ, ಹೊಲಕ್ಕೆ ಹೋಗಿ ದಗದ ಮಾಡ. ಏ, ಯಾವಾಗ ಕರ್ಕೊಂಡ್ ಹೋಗಿ.
ಆತಪ್ಪ ಆತ ಅಲ್ಲಿ ಆನ.
ಎಲ್ಲೇನು ಬಂದನ?
ಏ, ಯಾವ.
ಅವನು ಬಂದಿಲ್ಲ ಅಂತಂತಾರೆ. ಹಾಂ, ಹಗ್ಗ ಅದ್ನ ಅದು ಕೊಡೋದ್ರ.
ಇಲ್ಲಿ.
ಹ್ಞೂ, ಗಾಡಿ ಚಾಲು ಮಾಡ್ತೀನಿ, ಇಳಿ ತೆಳಗಿಳಿ.
ತರ್ತಾವ ಎರಡು ಪೇಟಿ.
ಹ್ಞೂ, ತಗೊಬರ್ತ ನಡಿ. ತಲೆ ಮ್ಯಾಗ ಗೊತ್ತು ಸಾವ್ಯ ತಗೋ.
ವರ್ಷ ಆಗ್ಯಾವ.
ಹ್ಞೂ, ಗೊತ್ತಿಲ್ಲ ಈ ಸಲ ನೀರು ಹಚ್ಚಿದ.
ಹ್ಮ್ ಹ್ಮ್.
ಅವು ಅವು ತೋರ್ಸವು, ಅವು ಬಂದ್ ಮಾಡ್ತಾರ ನನ್ನ ಮೋಟ್ರ್. ಕಿವ್ಕ ಚೀಲಗಳು
ನಾನ್ ಕಾರ್ದನ ಇಲ್ಲಪ್ಪ ಸಾವಲಿಗೆ.
ಇಲ್ಲ, ನೀರ್ ಹಾಕಿ ಅದಕ್ಕೆ.
ಬಿದ್ದ.
ಸಣ್ಣ.
ಹಾಂ,
ತಿನ್ನ.
ನೀರ್ ತುಂಬ್ತಿದ್ದೆ ಸಹಿ ಹಣ್ಣಾಗ್ಯಾವ.
ನೀರು ನೀರು ತುಂಬ್ಕರಿ.
ಏ ತಿಂದಿಲ್ಲ, ಬರೇ ಕಾರ್.
ಏ ತಿನ್ಬೇಡಲ್ಲ, ಈಗ ಕೆಮ್ಮ ಅಂದ್ರ ಕೆಮ್ಮ ಆಗ್ಯದ ಆ ಕಡೆ.
ಬಿಸಾಕಲೆ.
ಏ, ಅವೆಲ್ಲ ತಿನ್ನಬಾರ್ದು.
ಬಿಸಾಕ್.
ಏ ಕರ ತಿಂಡಿ ಮತ್ತ. ಈ ಕಡೆ ಬಾ ತಾತನ್ ಬರ.
ಒಂದೇ ಹಣ್ಣಿಗೆ ಕೆಮ್ಮತ್. ಏ, ಅವು ತೋರ್ಸ್ಲಿ, ಅವು ಗೋಣಿ ಚೀಲ ಕಡೆ ಕಡೆಕ್ ಒಂದೊಂದು ಒಂದೊಂದು ತೋರ್ಸ.
ಈ ಕಡೆ ಬರ್ರಿ.
ಅಲ್ಲೇ ನೀರಾಗೆದ್ದು ಎದ್ದು ಎತ್ತು ಎತ್ತವು
ಐ.
ಒಂದೊಂದೊಂದು ಹಿಂಗೆ ಒಂದೊಂದು ತೋರ್ಸಪ್ಪ ಅಂದೆ.
ಅವು ಅಡ್ಡ ಹೊಡಿತಾವ ಮೆಲ್ಲಕ್ಕೆ. ಅಲ್ಲಿ ಹಾಕವು ವಸ್ತು ಇಲ್ಲ ಅಂದ್ರೆ ನೊಂದವು.
ಹಾಂ,
ಒಂದ್ ಬಲಾಯ ಮಗನೇ.
ನೀರು ತುಂಬ್ಕೊಂಡ್ಬಿಡು. ಅದಕ್ಕೆ ಬಟ್ಟಿಗೆ ಏನಾಯ್ತದ ನೋಡು ಅದಕ್ಕೆ. ಮತ್ತೆ ದಾಮೆ ಆಗ್ಯಾವಲ್ಲ. ನಿನ್ನೆ ಬದನೆಕಾಯಿ ಗಿಡಕ್ಕೆ ನೀರು ಬಿಡ್ತೀನಿ ಅಂತ ಬಂದೆ. ಇವಾಗ ನಾನು ಬದನೆಕಾಯಿ ಹರಿತೇನೆ ರೀ ಇವಾಗ. ನಮ್ಮವ್ವ ಮತ್ತು ಜಯ ವೆಂಕಟೇಶನ ಹರಿಯಕತ್ತಾರ. ದೇವರಾಜ ಸಾಲಿಂತ ಬಂದಿಲ್ಲ. ಎದಕ್ ಬಂದಿಲ್ಲ ಸಾಲಿಂತ?
ಮತ್ತೆ ಸೋಮವಾರ ದಿವಸ ಗಣರಾಜ್ಯೋತ್ಸವ ಅಲ್ಲ.
ಹಾಂ,
ಶಾಲೆ ಸ್ವಲ್ಪ ಹಸ ಮಾಡ್ತಾರ.
ಸಾಲಿ ಗಣರಾಜ್ಯೋತ್ಸವ ಆದಂತ್ರಿ ಸೋಮವಾರ ಅದ. ಅದ್ರ ಸಲಕ ಏನದ, ಸಾಲಿ ಹಸ ಮಾಡೋ ಸಲಕ ಅವ ಬಂದಿಲ್ಲ. ಇವಾಗ ನಾವು 4 ಜನ ಹರಿತೀವಿ. ನಾಲ್ಕು ಜನಕ್ಕೇನು ಲೇಟ್ ಆಗಲ್ಲ, ಯಾಕಂದ್ರೆ ಇದು ಪೂರ ಹರಿಯಂಗಿಲ್ಲ, ನಾವು ಅರ್ಧನೇ ಹರಿತೀವಿ. ಅಲ್ಲಿ ಭಾಳ ರೇಟ್ ಕಡಿಮೆ ಆಗ್ಯದ.
ಒಂದೇ ಸರ್ತಿಗೆ 10 ಪೇಟೆ ಹಂಗೆ ತೊಗೊಂಡು ಹೋದ್ವಿ ಅನ್ನಂದ್ರೆ ಭಾಳ ಪ್ರೆಷರ್ ಆಗಿಬಿಡ್ತದೆ ನಮ್ಗೆ. ಮಾರೇಬೇಕಂತ ಹೆಂಗೆ ರೇಟ್ ಬರ್ತದೆ ಹಂಗೆ ಬಿಡ್ಬೇಕಾಗ್ತದೆ ಮಾಲು. ಸ್ವಲ್ಪ ಕಡಿಮೆ ಇತ್ತು ಮಾಲ್ ನಂಬೆಲ್ಲ ಅಂದ್ರೆ ಬೆಳಗಿನ ತಕ್ಕ ಕುಂತು ಆಮ್ಯಾಗ ಸ್ವಲ್ಪ ಕುಂಪಿಟ್ಟು ಕೇಸಿ ಮಾರಿ ಬಂದ್ರೂ ರೊಕ್ಕ ಆಗ್ತದೆ. ಇಲ್ಲಾಂದ್ರೆ ಇಲ್ಲಿಂದ ತೊಗೊಂಡೋಗಿ ಅವ್ರಿಗೆ ಪುಣ್ಯಕ್ಕೆ ಹಾಕಿ ಬಂದಂಗೆ ಆಗ್ತದೆ. ಗಾಯ್ಸ್ ನೋಡ್ರಿ ಮುಳ್ಳು ಹೆಂಗವಂತ. ಇವು ಹರಿಯಕ್ಕೆ ಹೋದ್ರೆ ಯಾಕಡೆ ಹಿಡ್ಕಂತ ಆ ಕಡೆ ಮುಳ್ಳೆ ಸುಸ್ತಾವ ಕೈಗೆ. ಮತ್ತೇನು ಮಾಡೋಕ್ಕಾಗಲ್ಲ, ಹರಿಬೇಕು. ಕೆಲಸ ಮಾಡಿ ಬದನೆ ಗಿಡ ಹಚ್ಚಿವಿ ಅಂದ್ರೆ ಅದು ಬಿಡೋಕ್ಕಾಗ್ತದನ. ಇಷ್ಟು ಕಷ್ಟಪಟ್ಟು ಹರಿದ್ರು 100 ರೂಪಾಯಿಗೆ ಒಂದು ಕ್ಯಾನ್ ಹಂಗೆ ಇರ್ತದಂತ ಹೇಳೋಕ್ಕಾಗಲ್ಲ. ಒಂದೊಂದು ಸರ್ತಿ ಏನದ ರೇಟ್ ಜಾಸ್ತಿ ಆಗ್ತದೆ, 1000 ರೂಪಾಯಿಗೆ ಒಂದು ಕ್ಯಾನ್ ಆಗ್ತದೆ, ಆವಾಗ ಲಾಭ ಆಗ್ಬೋದು. ನೋಡ್ರಿ ಇವಾಗ ಏನದ 3 ಪೇಟೆ ಹರ್ದೀವಿ ರೀ.
ತಂಬ.
ಹಿಂಗೇನದ ಗೋಣಿ ಚೀಲ ಮುಂಜಾನೆ ಕಟ್ ಮಾಡಿವಲ್ಲ, ಇದ್ರನ್ನ ಏನದ ತೋಸಿಕೇಸಿ ಹಿಂಗೆ ಹಾಕಿಬಿಟ್ಟು ಹಿಂಗೆ ಮುಚ್ಚಿಬಿಟ್ಟಿವಿ ನೋಡಿ.
ನೀರು ಹೊಡಿಬೇಕಾಯ್ತು.
ಯಾವ್ಡ್ರಿ ಇಲ್ಲ ಈಗ ನೀರು ಹೊಡೆದೇ ಹಾಕಿದ್ದಾನೆ.
ಅಲ್ಲ ಔಟ್ರ.
ಇವು ಎರಡು ಪೇಟಿಗೆ ಹಿಂಗೆ ಮುಚ್ಚಿನಿ. ಇವಾಗ ಇದನ್ನು ಏನದ ಇನ್ನು ಮುಚ್ಚಬೇಕು.
ಬೇಡ.
ಈಗ 8 ಸಾಲ ಹರ್ದೆ.
ಅಯ್ಯೋ ಬುಡ ಹೊರವಲ್ವಲೆ ಯಪ್ಪ.
ಹಾಂ ಶೇಂಗಾ ತಿಲ್ಲಕತ್ತಾರ ನೋಡ್ರಿ, ರಾಶಿ ಮಾಡ್ಲಕತ್ತಾರ ಹೊಸ ಮಂದಿ ಬಡ ಬಡ.
ಬಸ್.
ನಂಬಲ್ಲಿ ಶೇಂಗಾ ಭಾಳ ಬೆಳಿತಾರೆ.
ಆ ಬಸ್
ಇವಾಗ ಟೈಮ್ 3:30 ಆಗ್ಯದ, ಊಟ ಮಾಡ್ಬೇಕಂತ ಬಿಟ್ಟಿವಿ. 16 ಸಾಲ ಹರ್ದಿವಿ ಈಗ 30 ಸಾಲಿನಾಗ, ಇನ್ನು 14 ಸಾಲ ಅವ. ಎಂತ ರಾಜ ವೆಂಕಟೇಶ, ಇನ್ನು 14 ಅವಲ್ಲ?
ಹಾಂ, 14ರದಾಗ ಎರಡು ಕೊರಿಸಲ.
ಗಾಯ್ಸ್ ಇವಾಗ ಊಟ ಮಾಡ್ತೀವಿ ರೀ. 3:30 ಟೈಮ್, 3 ಗಂಟೆ 40 ನಿಮಿಷ ಆಗಿಬಿಟ್ಟದ ಇವಾಗ ಟೈಮ್ ಆಲ್ರೆಡಿ. ಸ್ವಲ್ಪ ಲೇಟ್ ಆಯ್ತು. ಇಷ್ಟು ಹರ್ದಿವಿ ನೋಡ್ರಿ ಇವಾಗ ಬದ್ನಿಕಾಯಿ. ಎಷ್ಟು 1 2 3 4, ಇನ್ನೊಂದು ಬಕೆಟ್ ಆದ್ರೆ 5 ಪೇಟೆ ಆಗ್ತವೆ. ಇವಾಗ 5 ಪೇಟೆ ಹರಿದಿವಿ ರೀ. ಅಲ್ಲಿ ವೆಂಕಟೇಶ ಒಂದು ತೊಗೊಂಡು ಹೊಂಟ ನೋಡು. ಬೇಡ.
ಮ್ಯಾಗ ತಡ್ತದ.
ಹೆಂಗೆ ಚಲೋ ಇದಲ್ಲ ಗಾಯ್ಸ್ ನೋಡ್ರಿ.
ಚಲೋ ಅದ.
ಬದನೆಕಾಯಿ ಹೆಂಗಾಗ್ಯದ ಪೂರ ಮುಚ್ಚಿವಿ. ವಾಸಲ ಸ್ವಲ್ಪ ಒಣಗಿದಂಗೆ ಆಗಿತ್ತದ ತುಂಬ.
ಒಣಗಿದಂಗಾಗಿ ತುಂಬು ಅದಕ್ಕಂದ ಹೋಗಲ್ಲ ಮಾಲು.
ಗಾಡಿ ಏನದ ಇಲ್ಲಿ ನಿಂದ್ರಿಸ್ಬಿಟ್ಟಿವ್ರಿ ಇವಾಗ. ಆಯ್ತು ಇವಾಗ ಏನದ ಬೆಳಗ್ಗೆ ಎಷ್ಟೊತ್ತಿಗೆ ಹೋಗಮ್ಲೆ ಇವತ್ತು ಬೆಳಗ್ಗೆ?
ನೋಡಿ ಎಷ್ಟೊತ್ತಿಗೆ ಅಂತ.
4 ಗಂಟೆಗೆ ಬಿಡಮ್ಮ.
ಸ್ವಲ್ಪ
3:30ಗೆ ಹೋಗಮ್ಮ.
ಹಾ, 3:30 ಬಿಡು.
ಅಲ್ಲಿಗೆ ಹೋಟಿಗೆ 4 ಆಗ್ತದ.
ಅಲ್ಲಿಗೆ ಆತ್ದ.
ಏನು ಮಾಡಕತ್ತಿ?
ಚಕ್ಕಲಿ.
ಚಕಲೆ.
ಹ್ಞೂ.
ಯಾರು ಅಡಿಗೆ ಬಟ್ಟ ಆಗ್ಯಾರಲ್ಲಕತ್ತಿರಲ್ಲ?
ಅಡುಗೆ ಬಟ್ಟ.
ಎಷ್ಟು ಸೀದಾ ಕೊಯ್ಯಕತ್ತಲ್ಲೇ ಕಲಾಸ್.
ತಂದೆ.
ಆಯ್ತು, ಇನ್ನ ಮೂರು ನಾನು.
ಏನು ದೇವರಾಜ ಸಪೋರ್ಟ್ ಮಾಡ್ಲಕತ್ತೇನ?
ಅಷ್ಟುಗನ್ನ.
ಹಾಂ.
ಅಷ್ಟುಗನ್ನ ಮಾಡ್ತದ.
ಹಿಂಗೇನಪ್ಪ ಅಕ್ಕಿಗೆ ಹೋಗುತ್ತೆ ಆಟ್ಕನ್ ಮಾಡ್ತಿ.
ಚಪಾತಿ ಮಾಡ್ತಾರ.
ಹ್ಞೂ. ದೇವಣ ಮಾಡಕತ್ತೇನ ಇವತ್ತು.
ನಾ ಮಾಡಿದ್ದು ಎಲ್ಲಾರು ಉಣ್ತಾರ.
ಹಾಂ, ಅವ್ರು ಮಾಡಿದ್ ನೀವು ಉಣಕ್ಕಿಲ್ಲಲ್ಲ?
ನಾ ಉಣಾಕಿಲ್ಲ, ನಾ ಮಾಡಿದ್ದೆ ಉಣ್ತಾರ.
ಅವಾ. ಮತ್ತ ಬುತ್ತಿ ಕಟ್ಟಕತ್ತೀವ್ರಿ ಇವತ್ತು ರಾತ್ರಿಗೆ. ಕುರಿಗಳು ಹೊಲ್ದಾಗ ಅವಲ್ಲ.
ಸಾಕ ಒಬ್ಬತ್ನೇನಂತ್ರಿ?
ಇನ್ನೂ ಸ್ವಲ್ಪ ಇಡು.
ಹ್ಞೂ ಹ್ಞೂ ಹ್ಞೂ.
ಚಕೋಲಿ.
ಚಕೋಲಿ. ತಳದಾಗ್ಲಿಂತ ತಿರ್ಸು ಒಂದ್ ಸರ್ತಿ.
ಇಲ್ಲ, ಕಟ್ಟಿ ಚಾತ್ ಮಾಡ್ರಿ.
ಕೋಗಿಲೆ ಕೋಗಿಲೆ
ಸಾಕ.
ಇನ್ನೂ ಸ್ವಲ್ಪ.
ಹಾಡಿ ಹ್ಞೂ ಅಂತೀಯ.
ಹ್ಞೂ, ನಡಿ. 8 ಗಂಟೆ ಆಗ್ಯದ ಈಗ ರಾತ್ರಿ. ಸೋಡಕತ್ತದನ?
ಎಲ್ಲ ಕಿಡಕ ಕಾಣಲ್ಲ.
ಹ್ಞೂ. ಏ, ಬೀಡಿ ಕಡೆ ತಗೊಲೆ ಅವರಿಗೆ. ಪಾಪ ದಿನ ನೆನಪು ಅಂದ್ರೆ ಹೆಂಗೆ ಹೇಳು? ಒಂದು ದಿವ್ಸ ಅಂದ್ರೆ ನಿರ್ವಾಗಿಲ್ಲ.
ಮಾಡಿ.
ಇವಾಗ ರಾತ್ರಿ 8 ಗಂಟೆಗೆ 1 ನಿಮಿಷ ಆಗ್ಯದ.
ನೋಡಮ್ ಸರಪು.
ಇಲ್ಲ, ಲೈಟ್ ಅದಲ್ಲ ಸೋಲಾರ್ದ.
ಸೋಲಾರ್.
ಎಲ್ಲಿದೆಪ್ಪ? ಆ ಇಲ್ಲ, ತಗೊಂಡ್ ಒಯ್ಯಿವೆ. ಸಂಜೆತ್ ಬಂದು ಒಯ್ದಾರಂತ. ಈಗ ಇತ್ತಾಗ ಆಯ್ತ, ಸಣ್ಣ ಮೊಮ್ಮಗ ಬಂದಿದ್ದ. ಹಾ, ಮಕ್ಕಂದ ಒಬ್ಬತ್ನಿದ ಹಾಂ.
ಅವಾಗ ಹಾಲು ಕುಡ್ಸಕ್ ಕುಂತಿದ್ರ ಕುರಿಗೆ. ಅವಾಗ ಒಯ್ದು.
ಯಪ್ಪ, ದಾಮಿ ಜಗ್ಗ್ಯಾವ. ಅದ್ರ ಒಳಗೆ ಕಡಿಯಲ್ಲನ?
<laughs>
ಏ, ಕೈತೆ ಹೇಳ್ಬೇಕಂತಿಪ್ಲ ನೀ ಅಂದಂಗ. ಹಾಂ.
ಚಕಲಿ.
ಹೌದಪ್ಪ, ನಾವು ಶನಿವಾರ ಶುಕ್ರವಾರ ಮಾಡಂಗಿಲ್ಲ ಏನು. ನಾಳೆಗೆ ಮಾಡ್ಲಕ್ ನಡೀತದ. ವಾರ ಬಾ ನಮ್ಗೆ ಸಿಗ್ಲಿಲ್ಲ ಯಾಕಡೆ. ಏನು ಮಾಡ್ತಿ? ನೀನು ಉಂಡೆ?
ಉಂಡೆ ಉಂಡೆ.
ಬೀಡ್ ಕೊಡ.
ಇವತ್ತು.
ಬೀಡಿ ಕಡ್ಡಿ ಕೊಡು. ಹಾಂ, ಎಲ್ಲಿ? ಸ್ನೇಹಿತರೆ, ಇವಾಗ ಬುತ್ತಿ ಅದು ಕೊಟ್ಟಿವಿ ರೀ. ಇವಾಗ ರಾತ್ರಿ 8 ಗಂಟೆ 10 ನಿಮಿಷ ಟೈಮ್ ಆಗಾಕತ್ತದ.
ಇವು ದಾನೆಲ್ಲ ಬಿಡಪ್ಪ, ಇನ್ ತರದ ಮಕ್ಕಳು ಮನುಷ್ಯ.
ಅಲ್ಲ, ಅದಕ್ಕಂತಾನೆ ಅವ್ರು ಲೈಟ್ ಹಾಕಕ್ಕಿಲ್ಲ. ಇಲ್ಲಪ್ಪ ಅಂತಂದ್ರೆ ಸೋಲಾರ್ಕೊಂದು ಲೈಟ್ ಹಾಕ್ಯಂದ್ರೆ ನಡೀತದೆ. ಸಣ್ಣದೊಂದು ಟ್ಯೂಬ್ ಲೈಟ್ ಇದ್ದಂಗೆ ಬೆಳಕು ಬೀಳ್ತಾವ. ಇವು ಓಸ್ ದಾಮಿಗಳು ಅವ್ರು ಮಾರಿಗೆ ಹೋಗಿ ಕೊಡ್ತಾವೆ. ಏನು ಮಾಡಂತೇಳ?
ಅದಕ್ಕಂದ ಹಾಕಿಲ್ಲ ಅಲ್ಲಿ.
ಹಾಂ ಗೈಸ್, ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. ಮತ್ತೆ ನಾಳೆ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ವರೆಗೂ ನಮಸ್ಕಾರ, ಜೈ ಹಿಂದ್, ವಂದೇ ಮಾತರಂ.